ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಧಾರವಾಡ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಬಿಜೆಪಿ ನಡೆ ಖಂಡನೀಯ. ಧಾರವಾಡ ಬಿಜೆಪಿ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯ ಕಾರಣದಿಂದ ಮರೀಚಿಕೆಯಾಗಿಯೇ ಉಳಿದಿದ್ದ ಧಾರವಾಡ ಪ್ರತ್ಯೇಕ ಪಾಲಿಕೆಯ ಘೋಷಣೆಯಾಗಲು ಶಾಸಕ ವಿನಯ ಕುಲಕರ್ಣಿಯವರ ಛಲಬಿಡದ ಪ್ರಯತ್ನ ಹಾಗೂ ಉಸ್ತುವಾರಿ ಸಚಿವರಾದ ಸಂತೋಷ ಲಾಡ್, ಶಾಸಕ ಪ್ರಸಾದ ಅಬ್ಬಯ್ಯ ಹಾಗೂ ಶಾಸಕ ಎನ್ಎಚ್ ಕೊಣರಡ್ಡಿಯವರ ಸಹಕಾರದಿಂದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರರವರು ಧಾರವಾಡದ ಜನತೆಯ ಬೇಡಿಕೆಯನ್ನು ಈಡೇರಿಸಿದ್ದು ಶ್ಲಾಘನೀಯ ಎಂದು ಅರವಿಂದ ಏಕನಗೌಡರ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದರೆ ಕೇಂದ್ರ ಸಚಿವರಾದ ಪ್ರಹ್ಲಾದ ಜೋಶಿ ಹಾಗೂ ಶಾಸಕ ಅರವಿಂದ ಬೆಲ್ಲದವರು ಧಾರವಾಡ ಜನತೆಯ ದಿಕ್ಕು ತಪ್ಪಿಸುವ ಸಲುವಾಗಿ ಬ್ಯಾನರ್ಗಳನ್ನು ಅಳವಡಿಸಿಕೊಂಡಿದ್ದು ನೋಡಿದರೆ ಧಾರವಾಡದ ಜನತೆ ಮುಸಿ ಮುಸಿ ನಗುತ್ತಿದ್ದಾರೆ. ತಮ್ಮ ಸರಕಾರ ಇದ್ದಾಗ ಮಾಡದವರು ಕಾಂಗ್ರೆಸ್ ಸರಕಾರದ ಆದೇಶವನ್ನು ನಾವು ಮಾಡಿದ್ದೇವೆ ಎಂದು ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಳ್ಳುತ್ತಿರುವುದನ್ನು ನೋಡಿದರೆ ಪಾಪ ಎನಿಸುತ್ತಿದೆ ಎಂದರು.
ಈ ಇತಿಹಾಸದೊಳಗೆ ಟೇಬಲ್ ಟು ಟೇಬಲ್ ಅಡ್ಡಾಡಿ ಅವ್ರು ಎಂದೂ ಕೆಲಸ ಮಾಡಲ್ಲ, ತಮಗೂ ಗೊತ್ತೈತೆ ಅವ್ರ ಸ್ವಭಾವ. ಒಂದು ಫೋನ್ ಮಾಡಿ ಅವ್ರ ಕೆಲಸ ಆಗ್ಬೇಕು ಅನ್ನುವಂಥ ವ್ಯಕ್ತಿಗಳು ನಿಜವಾಗಿ ಹೇಳ್ಬೇಕಂದ್ರೆ ಟೇಬಲ್ ಟು ಟೇಬಲ್ ಅಡ್ಡಾಡಿ ಅದನ್ನ ಅಲ್ಲಿಂದ ಅದನ್ನ ಶಿಫಾರಸು ಮಾಡುವವರೆಗೆ, ಅದನ್ನ ಮುಂದಕ್ಕೆ ಕಳಿಸುವವರೆಗೆ ಬಿಡ್ಲಿಲ್ಲ. ಆ ರೀತಿ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವತ್ತು ಸಭೆ ಇದ್ದಾಗ, ಕ್ಯಾಬಿನೆಟ್ ಇದ್ದಾಗ ಅವ್ರ ಒಳಗೆ ಬರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಸೇರಿ ನಾವು ಹೇಳಿದ್ವಿ, ನಾವು ಕೂಡ ಇದ್ವಿ. ಹೇಳಿದಾಗ ಆಯ್ತಪ್ಪ ಮಾಡ್ತೀವಿ, ಮಾಡೋಣ, ನಿನ್ ಭಾಳ ಒತ್ತಾಯ ಆಗೈತೆ, ನಾನು ಸಾಕಾಗೈತೆ ನಿನ್ನ ಫೋನ್ ಅನ್ನುವಂಥ ಮಾತು ಹೇಳಿದ್ರು ಅವ್ರು ಸಿದ್ದರಾಮಯ್ಯ ಸರ್. ಒಳಗೆ ಹೋಗಿ ಹೊಳ್ಳೆ ಅದು ಆದೇಶ ಆದ್ಮೇಲೆ ಬಂದ್ಮೇಲೆ ನಿನ್ ಕೆಲಸ ಮಾಡೇ ನೋಡಪ್ಪ ಅಂತ ಹೇಳಿದ್ರು. ಅಲ್ಲಿವರೆಗೆ ಅಲ್ಲಿ ಬಾಗ್ಲಕ್ಕೆ ಹಾಕೊಂತ ನಿಂತಂತವ್ರು ನಿರಂತರವಾಗಿ ಸಂಪರ್ಕ. ಮತ್ತ ಇಲ್ಲೇ ಶಿವಲೀಲಾ ಕುಲಕರ್ಣಿ ಅವ್ರನ್ನ ನೆನೆಸ್ಕೊಲಿಲ್ಲ ಅಂದ್ರೆ ತಪ್ಪಾಕತ್ತೆ. ದೀಪಾ ಚೋಳನ್ ಮೇಡಮ್ ಅವ್ರಿಗೆ ನಿರಂತರವಾಗಿ ಫೋನ್ ಮುಖಾಂತರ ನಾವೊಬ್ಬ ನಾನು ಒಬ್ಬಳು ಧಾರವಾಡದ ನಾಗರಿಕಳಾಗಿ ಆ ಕೆಲಸ ಅವಶ್ಯಕತೆ ಐತಿ. ಧಾರವಾಡದ ಅಭಿವೃದ್ಧಿ ಯಾವುದೇ ಒಂದು ಅನುದಾನ ಬಂದರೂ ಕೂಡ ಸಿಂಹಪಾಲು ಹುಬ್ಬಳ್ಳಿಗೆ, ಧಾರವಾಡ ಜಿಲ್ಲಾ ಕೇಂದ್ರವಾದರೂ ಕೂಡ ನಮ್ಮ ವ್ಯವಸ್ಥೆಯಲ್ಲಿ ಯಾವುದೇ ಇರಲಿ, ಯಾವುದೇ ವ್ಯವಸ್ಥೆ ಇದ್ರೂ ಕೂಡ ಎಲ್ಲ ಹುಬ್ಬಳ್ಳಿಗೆ ಹೋಗುವಂಥ ವ್ಯವಸ್ಥೆ ಇದೆ. ಅದಕ್ಕೆ ದಯವಿಟ್ಟು ಅದನ್ನು ಯಾವ ರೀತಿ ಮಾಡ್ತೀರಿ ನೀವು, ಅದನ್ನು ಮಾಡಲೇಬೇಕನ್ನುವಂಥ ನಿರಂತರವಾಗಿ ಫೋನ್ ಮುಖಾಂತರ ಅವ್ರಿಗೂ ಕೂಡ ಒತ್ತಾಯವನ್ನು ಮಾಡಿ ಅವ್ರನ್ನೂ ಕೂಡ ನಾವು ನೆನೆಸ್ಬೇಕಾಗ್ತದೆ. ಅದಕ್ಕೆ ಈ ಹೋರಾಟ ಏನು ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕವಾಗಲಿಕ್ಕೆ ನಿರಂತರವಾಗಿ ಶ್ರಮವನ್ನು ಪಟ್ಟವರು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು. ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರು ನಮ್ಮ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಇರ್ಬೋದು, ಪ್ರಸಾದ್ ಅಬ್ಬಯ್ಯ ಸಾಹೇಬರು ಇರ್ಬೋದು, ಕೋನ್ ರೆಡ್ಡಿ ಸಾಹೇಬರು ಇರ್ಬೋದು. ಇವರು ನಿರಂತರವಾಗಿ ಧಾರವಾಡ ಜಿಲ್ಲೆಯ ಎಲ್ಲ ಶಾಸಕರು, ಕಾಂಗ್ರೆಸ್ನ ಎಲ್ಲ ಶಾಸಕರು, ಸಚಿವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಕ್ಕೆ ಇವತ್ತು ಧಾರವಾಡದಲ್ಲಿ ಪ್ರತ್ಯೇಕ ಮಹಾನಗರ ಪಾಲಿಕೆ ಘೋಷಣೆ ಆಗಿದೆ. ನಿಜವಾಗೂ ಅವ್ರಿಗೇನ್ರ ಸನ್ಮಾನ್ಯ ಬೆಲ್ಲದವರಿಗೆ, ಸನ್ಮಾನ್ಯ ಜೋಶಿ ಅವರಿಗೆ ನೈತಿಕತೆ ಅನ್ನುವಂಥದ್ದು ಏನ್ರ ಇದ್ರೆ ಅವ್ರ ಬ್ಯಾನರ್ಗಳನ್ನು ತೆಗೆದು ಪಕ್ಷಾತೀತವಾಗಿ ಧಾರವಾಡದ ಅಭಿವೃದ್ಧಿ ಬೇಕಾಗಿದೆ ಅವರಿಗೆ. ಧಾರವಾಡ ಅಭಿವೃದ್ಧಿ ಸಲುವಾಗಿ ಧಾರವಾಡ ಸಪರೇಟ್ ಆಗ್ಬೇಕಾಗಿತ್ತು, ಈಗ ಆಗೈತಿ. ಸರ್ಕಾರಕ್ಕೊಂದು ಅಭಿನಂದನೆ ಸಲ್ಲಿಸಲಿ ಅವರು. ನಾವು ಮಾಡೇವಂತ ನಾ ತಮ್ಮ ಬೆನ್ನ ತಾವು ಚಪ್ಪರಿಸ್ಕೊಳ್ಳೋದನ್ನ ಬಿಡಬೇಕಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ಹೋರಾಟಗಾರರು ಅದಾರ, ಅದ್ರ ಬಗ್ಗೆ ಪ್ರಯತ್ನ ಮಾಡಿದವರು ಅದಾರ, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ರಾಜಶೇಖರ್ ಕಮ್ತಿಯವರು ಅದ್ರ ಬಗ್ಗೆ ತಮ್ಮ ಜ.
ಈ ಹಿಂದೆ ಡಬ್ಬಲ್ ಇಂಜಿನ ಸರಕಾರ ಎಂದು ಬೊಬ್ಬೆ ಹೊಡೆಯುತ್ತಿದ್ದ ಇವರು ಪ್ರತ್ಯೇಕ ಪಾಲಿಕೆ ಹೋರಾಟಗಾರರು ಅವರ ಹತ್ತಿರ ಹೋದಾಗ ಸೌಜನ್ಯಕ್ಕೂ ಪ್ರಯತ್ನಿಸದೆ ಹಾರಿಕೆ ಉತ್ತರ ನೀಡಿದ್ದು ಧಾರವಾಡ ಜನತೆ ಮರೆತಿಲ್ಲ. ಕೊಟ್ಟ ಕುದುರೆ ಏರದವರು ವೀರರೂ ಅಲ್ಲ, ಶೂರರೂ ಅಲ್ಲ ಎಂದು ಇಂಥವರನ್ನು ನೋಡಿಯೇ ಹಿಂದಿನ ಹಿರಿಯರು ಹೇಳಿರಬೇಕು. ಅವರಿಗೇನಾದರೂ ನೈತಿಕತೆ ಇದ್ದರೆ ಕೂಡಲೇ ತಮ್ಮ ಪ್ಲೇಕ್ಸಗಳನ್ನು ಕೆಳಗಿಳಿಸಿ ಸರಕಾರಕ್ಕೆ ಅಭಿನಂದನೆ ಸಲ್ಲಿಸಲಿ. ಧಾರವಾಡದ ಜನತೆಯನ್ನು ಹಗುರವಾಗಿ ತಿಳಿಯಬೇಡಿ, ನಿಮ್ಮ ಎಲ್ಲ ಆಟಗಳು, ಸುಳ್ಳುಗಳು ಅವರಿಗೆ ಗೊತ್ತು. ಶಾಸಕರಾದ ವಿನಯ ಕುಲಕರ್ಣಿಯವರ ಪ್ರಯತ್ನದ ಫಲ ಈ ಧಾರವಾಡ ಮಹಾನಗರ ಪಾಲಿಕೆ ಎಂದು ಧಾರವಾಡ ಜನತೆಗೆ ಚೆನ್ನಾಗಿ ಗೊತ್ತು.
ಕೆ ಡಿ ಪಿ ಮೀಟಿಂಗ್ ನಡೆದಾಗ ಕಿತ್ತೂರಾಗ ವಿನಯ್ ಕುಲಕರ್ಣಿ ಸಾಹೇಬ್ರಿಗೆ ಎಲ್ಲ ನಮ್ಮ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರ ಇಷ್ಟರು ಬಂದು ಭೇಟಿ ಆದ್ರ. ಭೇಟಿ ಆದಾಗ ಏನಾಯ್ತು, ಅಲ್ಲೇ ಕಮಿಷನರು ಅವರು ಅಲ್ಲೇ ಇದ್ರು, ಅವರು ಇದ್ರು. ಆಮೇಲೆ ನಮ್ಮ ನಗರಾಧಿ ಪ್ರಾಧಿಕಾರ ಕಮಿಷನರು ಅಲ್ಲೇ ಇದ್ರು. ಅವ್ರನ್ನವ್ರನ್ನ ಇಬ್ಬರನ್ನು ಕೂಡಿಸ್ಕೊಂಡೆ ಈ ಮ್ಯಾಪ್ ಈ ಏರಿಯಾ ಈ ಮ್ಯಾಪ್ ಹಿಂಗಾಗಬೇಕು, ಇದ್ದಿಂಥ ಇವು ಎಲ್ಲ ವಾರ್ಡ್ಗಳು ಕೂಡಬೇಕು, ಧಾರವಾಡ ತಾಲೂಕದ ಎಷ್ಟು ವಾರ್ಡ್ ಕೂಡ್ಬೇಕು ಅಂತೇಳಿ ಅವತ್ತು ಡಿಸ್ಕಷನ್ ಆತ. ಅದ್ರ ಪ್ರಕಾರ ಅವತ್ತು ಕಮಿಷನರ್ಗೆ ಏನಾಯ್ತು ಹೇಳಿದ್ರು, ಮುಂದೆ ಬರೋ ಜಿ ಬಿ ಒಳಗೆ ಐತಲ್ಲ ಈ ವಿಷಯವನ್ನ ನೀವು ಇಟ್ಕೋಬೇಕು, ಇದಕ್ಕೆ ನಾವೆಲ್ಲರಿಗೂ ಹೇಳ್ತೀವಿ ಅಂತ ಹೇಳಿದ್ರೆ. ಅವತ್ತು ನಮ್ಮ ಎಲ್ಲ ಕಾರ್ಪೊರೇಟ್ರು ಕೂಡ್ಕೊಂಡು ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಸಾಮಾನ್ಯ ಹುಬ್ಬಳ್ಳಿಗೂ ಅಷ್ಟು ಅನುಕೂಲಕ್ಕೈತಿ, ಧಾರವಾಡಕ್ಕೂ ಅನುಕೂಲಕ್ಕೈತಿ ಅಂತೇಳಿ ನಮ್ಮ ಏನು ಇಷ್ಟು ಸದಸ್ಯರು ಒಪ್ಪಿಗೆ ಕೊಟ್ಟರು ನಾವು ಟರಾವ್ ಪಾಸ್ ಮಾಡಿಕೊಟ್ವಿ. ಟರಾವ್ ಪಾಸ್ ನಮ್ಮ ಕೆಲಸ ಕಾರ್ಪೊರೇಟ್ಗಳದ್ದು ಅಷ್ಟೇ. ಆಮ್ಯಾಗ ಏನಾಯ್ತು, ಆ ಟರಾವು ಡಿ ಸಿ ಆಫೀಸಿಗೆ ಬರ್ಬೇಕಾಗಿತ್ತು. ಅವತ್ತು ರಾತ್ರಿ ಡಿ ಸಿ ಆಫೀಸ್ ಸಾಯಂಕಾಲ ತೊಗೊಂಬಂದಾಗ ಸ್ವತಃ ವಿನಯ್ ಕುಲಕರ್ಣಿ ಸಾಹೇಬರು ಡಿ ಸಿ ಅವ್ರಿಗೆ ಫೋನ್ ಮಾಡಿ, ಇಲ್ಲ ಇದು ಅವಶ್ಯಕತೆ ಐತಿ, ಇದನ್ನ ನಾವು ಕೆ ಬರುವಂಥ ಚಳಿಗಾಲ ಅಧಿವೇಶನ ಒಳಗಾತು ಮುಂದೊಂದು ಸ್ವಲ್ಪ ದಿನದಾಗಾತು ನಾವು ಮಾಡಿಸ್ತೇವೆ ಇದನ್ನ, ನೀವು ದಯವಿಟ್ಟು ಲಗ ಅದನ್ನೊಂದು ಪ್ರಸ್ತಾವನೆ ಕಳಿಸ್ಕೊಟ್ರೆ ಡಿ ಸಿ ಮೇಡಮ್ ಅವ್ರಿಗೆ ಹೇಳಿದ್ರು. ಖುದ್ದಾಗಿ ಸುದು ಅವರಾಗೆ ಫೋನ್ ಮಾಡಿ ಎರಡು ಮೂರು ಟೈಮ್ ಫೋನ್ ಮಾಡಿ ಅದನ್ನು ಅಲ್ಲಿಂದನೂ ಎಡ ದಿನದಲ್ಲಿನೇ ಅದನ್ನು ಪ್ರಸ್ತಾವನೆಯನ್ನು ಇದಕ್ಕೆ ನಮ್ಮ ಬೆಂಗಳೂರಲ್ಲಿರುವಂಥ ಡಿ ಎಮ್ ಎಕ್ಕೆ ಕಳಿಸಿದ್ರು. ಡಿ ಎಮ್ ಎಕ್ಕೆ ಖುದ್ದಾಗಿ ಒಂದು ಕನಿಷ್ಠ ಒಂದು ಐವತ್ತು ಜನ ನಮ್ಮ ಪ್ರತ್ಯೇಕ ಮಹಾನಗರ ಪಾಲಿಕೆ ಹೋರಾಟಗಾರರು ಬೆಂಗಳೂರಿಗೆ ಬಂದಿದ್ರು. ತಮಗೂ ಎಲ್ಲ ಮಾಹಿತಿ ಇದೆ. ಅವರಿಷ್ಟನ್ನು ಕರ್ಕೊಂಡು ಡಿ ಎಮ್ ಎ ಸೆಕ್ರೆಟರಿ ಅವ್ರಿಗೆ ಭೇಟಿಯಾಗಿ ತಾವ ಖುದ್ದಾಗಿ ಆಫೀಸಿಗೆ ಬಂದೆ. ಸೆಕ್ರೆಟರಿ ಕೂಡ ಅವ್ರು ಕೂಡ ಡಿಸ್ಕಷನ್ ಮಾಡಿ, ಇಲ್ಲ ನಮ್ದು ಆಡೋಕ್ಕೆ ಇದು ಮಾಡಲೇಬೇಕ್ರಿ, ಅಭಿವೃದ್ಧಿ ಸಾಮಾನ್ಯ ಅಂತೇಳಿ ಅವ್ರಿಗೆ ಕ ಮನವರಿಕೆ ಮಾಡಿಕೊಟ್ಟು ಒಂದಿಂದ ಅಥವಾ ಎರಡು ದಿನದಲ್ಲಿ ನಾನು ಅಲ್ಲಿ ಸುತ್ತ ನಾನು ಒಬ್ಬ ಇದ್ದವ, ಈ ಹೋರಾಟಗಾರರು ಎಲ್ಲರೂ ಅಲ್ಲೇ ಇದ್ರು. ಎಲ್ಲರೂ ಕುಡ್ಕೊಂಡು ಎರಡು ದಿನದಲ್ಲಿ ಅದನ್ನ ಐತೆಲ್ಲ ಸಾಹೇಬ್ರು ಖುದ್ದಾಗಿ ಕುಂತು ಎರಡು ದಿನದಲ್ಲಿ ಅಲ್ಲಿಂದ ಇದಕ್ಕೆ ವಿಡಿಗೆ ಹಾಕ್ಸಿದ್ರು. ವಿಡಿ ಮಿನಿಸ್ಟರ್ಗೆ ಎಲ್ಲ ಪ್ರತ್ಯೇಕ ಹೋರಾಟಗಾರರು ಕರ್ಕೊಂಡೋಗಿ ವಿ ಡಿ ಮಿನಿಸ್ಟರ್ಗೆ ಭೇಟಿ ಮಾಡಿಸಿ, ಅಲ್ಲೇ ವಿ ಡಿ ಸೆಕ್ರೆಟರಿ ಆದಂಥ ದೀಪಾ ಚೋಳನವ್ರಿಗೆ ಫೋನ್ ಮಾಡಿಸಿ, ಇದನ್ನ ಎರಡು ಮೂರು ದಿನದಲ್ಲಿ ನೀವು ಇದನ್ನ ಫೈಲ್ ಮೂವ್ಮೆಂಟ್ ಮಾಡ್ಬೇಕಂತ ಅವತ್ತು ಖುದ್ದಾಗಿ ಸಾಹೇಬ್ರು ಬಂದು ಅಲ್ಲಿ ಹೇಳಿದರು. ಅದೇ ಪ್ರಕಾರ ಸಿದ್ದರಾಮಯ್ಯ ಸಾಹೇಬ್ರಿಗೂ ಭೇಟಿ ಆದರು, ಸಂತೋಷ್ ಲಾಡ್ ಸಾಹೇಬ್ರಿಗೂ ಭೇಟಿ ಆದರು, ಅಬ್ಬಯ್ಯ ಸಾಹೇಬ್ರಿಗೂ ಅವರು ಅದಕ್ಕೆ ಭಾಳ ಪ್ರಯತ್ನ ಮಾಡತ್ತಿದ್ರು. ಹಿಂಗಾಗಿ ಅಲ್ಲಿಂದ ಐತಲ್ಲ ಫೈನ್ ಇದಕ್ಕೆ ಬಂತು, ವಿಡಿಯಿಂದ ಎಲ್ಲಿಗೆ ಬಂತಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬಂತು. ಫೈನಾನ್ಸ್ ಡಿಪಾರ್ಟ್ಮೆಂಟ್ನಾಗ ನಮ್ಮ ಮೊದಲಿದ್ದಂಥ ಕಮಿಷನರು ಗೋಪಾಲ್ ಕೃಷ್ಣ ಅವರು ಇದ್ದರು ಅಲ್ಲಿ ಆಫೀಸರ್ಸ್. ಆ ಗೋಪಾಲ್ ಕೃಷ್ಣ ಅವ್ರಿಗೆ ಫೋನ್ ಮಾಡಿ ಮಾತಾಡಿ, ಇದೇನೂ ಇಲ್ಲ, ಇದನ್ನ ಎರಡು ದಿನದಲ್ಲಿ ನೀವು ಹೆಂಗಾರ ಮಾಡಿ ಕ್ಲಿಯರ್ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು ಸಾಹೇಬ್.
ಧಾರವಾಡ ಪ್ರತ್ಯೇಕ ಪಾಲಿಕೆ ಹೋರಾಟ ವೇದಿಕೆಯ ಸದಸ್ಯರೊಡಗೂಡಿ ಪಾಲಿಕೆಯ ಘೋಷಣೆಗೆ ಬೇಕಾಗುವ ಜನಸಂಖ್ಯೆ, ಟ್ಯಾಕ್ಸ್ ಹಾಗೂ ವಿಸ್ತೀರ್ಣದ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಆಯುಕ್ತರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಅಧಿಕಾರಿಗಳಿಂದ ರಿಪೋರ್ಟ್ ತಯಾರಿಸಿ ಸರಕಾರಕ್ಕೆ ಸಲ್ಲಿಸುವ ವ್ಯವಸ್ಥೆ ಮಾಡಿಸಿ ನಗರಾಭಿವೃದ್ಧಿ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರುಗಳಿಗೆ ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆಯಾಗುವುದರಿಂದ ಧಾರವಾಡ ಸಮಗ್ರ ಅಭಿವೃದ್ಧಿಗೆ ಯಾವ ರೀತಿ ಸಹಾಯವಾಗುವುದು ಎಂಬುದನ್ನು ಮನದಟ್ಟು ಮಾಡಿಸಿ ಆದೇಶ ಮಾಡಿಸುವಲ್ಲಿ ಶಾಸಕ ವಿನಯ ಕುಲಕರ್ಣಿ ಪ್ರಯತ್ನ ಬಹುದೊಡ್ಡದು. ಧಾರವಾಡ ಪ್ರತ್ಯೇಕ ಪಾಲಿಕೆ ರಚನೆಯಾಗಲು ಹೋರಾಟ ಮಾಡಿದ ಎಲ್ಲಾ ಹೋರಾಟಗಾರರಿಗೂ, ರಾಜ್ಯ ಕಾಂಗ್ರೆಸ್ ಸರಕಾರಕ್ಕೂ ಧಾರವಾಡ ಜನತೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪಾಲಿಕೆಯ ಸದಸ್ಯ ರಾಜು ಕಮತಿ, ಕವಿತಾ ಕಬ್ಬೇರ, ಸೂರವ್ವ ಪಾಟೀಲ, ವೀರೇಶ ಶೆಟ್ಟರ ಇದ್ದರು.